ವಿವಾದಿತ ಪರಶುರಾಮ ಮೂರ್ತಿ ನಿರ್ಮಾಣದಲ್ಲಿ ಲೋಪವಾಗಿದೆ ಎಂಬ ದೂರಿನ ಹಿನ್ನೆಲೆಯಲ್ಲಿ ಪರಶುರಾಮ ಮೂರ್ತಿ ನಿರ್ಮಾಣಕಾರ ಶಿಲ್ಪಿ ಉತ್ತರ ಕನ್ನಡ ಮೂಲದ ಕೃಷ್ಣ ನಾಯ್ಕ ಅವರನ್ನು ಕಾರ್ಕಳ ನಗರ ಠಾಣಾ ಪೊಲೀಸರು ಸೋಮವಾರ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ್ದಾರೆ. 7 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಒಪ್ಪಿಸಬೇಕೆಂದು ನ್ಯಾಯಾಲಯ ಆದೇಶ ನೀಡಿದೆ. ಜಾಮೀನು ಅರ್ಜಿಯ ವಿಚಾರಣೆ ನ.13ರಂದು ನಡೆಯಲಿದೆ. ಮೂರ್ತಿ ನಿರ್ಮಾಣ ಮಾಡಿರುವ ಶಿಲ್ಪಿ ಕ್ರಿಶ್ ಆರ್ಟ್ ವರ್ಲ್ಡ್ನ ಉತ್ತರ ಕನ್ನಡ ಮೂಲದ ಕೃಷ್ಣನಾಯಕನನ್ನು ಕಾರ್ಕಳ ನಗರ ಪೊಲೀಸರು ನ.10ರಂದು ಕ್ಯಾಲಿಕಟ್ನಲ್ಲಿ ಬಂಧಿಸಿದ್ದರು. ಕೃಷ್ಣ ಶೆಟ್ಟಿ ಬಜಗೋಳಿಯವರು ಪರಶುರಾಮ ಮೂರ್ತಿಯಲ್ಲಿ ಲೋಪವಾಗಿದೆ ಎಂಬ ನಗರ ಠಾಣೆಯಲ್ಲಿ ದಾಖಲಿಸಿರುವ ದೂರಿಗೆ ಸಂಬಂಧಪಟ್ಟಂತೆ ನ.4ರಂದು ಕಾರ್ಕಳ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಸಿತ್ತು. ವಾದ ಪ್ರತಿವಾದ ಆಲಿಸಿದ ನ್ಯಾಯಾಧೀಶರು ಶಿಲ್ಪಿ ಕೃಷ್ಣನಾಯಕ್ ಅವರನ್ನು ನಿರೀಕ್ಷಣಾ ಜಾಮೀನು ಆದೇಶವನ್ನು ನ.7ಕ್ಕೆ ಕಾಯ್ದಿರಿಸಿದ್ದರು. ನ.7ರಂದು ನ್ಯಾಯಾಲಯದಲ್ಲಿ ನಿರೀಕ್ಷಣಾ ಜಾಮೀನು ಅರ್ಜಿ ತಿರಸ್ಕೃತವಾಗಿತ್ತು. ಬಳಿಕ ಪೊಲೀಸರು ಕೃಷ್ಣನಾಯಕನನ್ನು ಬಂಧಿಸಿದ್ದರು. ಈ ಬಗ್ಗೆ ಕಾರ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶುಭದ್ರಾವ್ ಏನಂತಾರೆ ನೋಡೋಣ ಬನ್ನಿ.
ಬಂಧಿಸಿ ಕಾರ್ಕಳ ಕೋರ್ಟಿಗೆ ಹಾಜರುಪಡಿಸಿದ್ದಾರೆ. ಕಾರ್ಕಳ ನ್ಯಾಯಾಲಯ ಅವರಿಗೆ 7 ದಿವಸಗಳ ಕಸ್ಟಡಿಯನ್ನು ನೀಡಿದೆ ಅನ್ನುವಂಥ ಸುದ್ದಿ ಈಗ ತಾನೇ ಬಂದಿದೆ. ಇದು ನಿಜವಾಗಿಯೂ ಪರಶುರಾಮನ ಆಶೀರ್ವಾದದಲ್ಲಿ ಪರಶುರಾಮನ ನಕಲಿಯ ಪ್ರತಿಮೆಯ ವಿರುದ್ಧವಾಗಿ ನಡೆದ ಹೋರಾಟಕ್ಕೆ ಒಂದು ಸಿಕ್ಕಿದ ಮೊದಲ ಜಯ ಅಂತ ನಾನು ಭಾವಿಸ್ತೇವೆ. ನಾವು ಮೊದಲಿಂದಲೂ ಕೂಡ ಕಾರ್ಕಳ ಶಾಸಕ ಸುನಿಲ್ ಕುಮಾರ್ ಅವರು ಅವರ ಚುನಾವಣೆಯ ಉದ್ದೇಶ ಇಟ್ಕೊಂಡು ಬೈಲೂರಿನ ಉಮಿಕಲ್ ಬೆಟ್ಟದ ಮೇಲೆ ನಕಲಿ ಪ್ರತಿಮೆಯನ್ನು ಸ್ಥಾಪನೆ ಮಾಡಿದ್ದಾರೆ ಅನ್ನುವಂಥ ದೂರುಗಳನ್ನು ಮತ್ತು ಹೋರಾಟಗಳನ್ನು ಪ್ರತಿಭಟನೆಗಳಿಂದ ಮಾಡಿದ್ದೆವು. ಆನಂತರ ಕಾರ್ಕಳದ ಬಜಗೋಳಿಯ ಕೃಷ್ಣನಾಯಕ್ ಎಂಬುವರು ಅದರ ವಿರುದ್ಧ ದೂರನ್ನು ಕೂಡ ಸಲ್ಲಿಸಿದರು. ಆ ದೂರಿಗೆ ಅನುಗುಣವಾಗಿ ಅವರು ಅನೇಕ ತಡೆಗಳನ್ನು ತರುವ ಪ್ರಯತ್ನಗಳನ್ನು ಕೋರ್ಟ್ರ ಮೂಲಕ ಮಾಡಿದರೂ ಕೂಡ ಕೋರ್ಟ್ ಇದಕ್ಕೆ ಯಾವುದಕ್ಕೂ ಕೂಡ ಸೊಪ್ಪು ಹಾಕದೆ ಅವರನ್ನು ಬಂಧನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಇವತ್ತು ಕಸ್ಟಡಿಯನ್ನು ಕೊಟ್ಟಿದೆ. ಇದು ಒಂದು ಲೆಕ್ಕದಲ್ಲಿ ಧಾರ್ಮಿಕ ಭಾವನೆಗೆ ಏನು ಧಕ್ಕೆ ಮಾಡಿದ್ದಾರೆ ಅದು ಅವರಿಗೆ ಸಿಕ್ಕಿದಂಥ ಇದು ಫಲ. ಕೃಷ್ಣನ ನಾಯಕನು ಅವರು ಕೃಷ್ಣನ ಸ್ಥಳವನ್ನು ಸೇರಿದ್ದಾರೆ, ಜೈಲನ್ನು ಸೇರಿದ್ದಾರೆ. ಇದರ ಮೂಲ ಕಾರಣ ಯಾರು ಇದಕ್ಕೆ ಅಂತ ಹೇಳಿದರೆ ಇದು ಕಾರ್ಕಳ ಶಾಸಕರು. ಇವತ್ತು ಕಾರ್ಕಳ ಶಾಸಕರ ವರ್ತನೆಯಿಂದಾಗಿ ಒಬ್ಬ ಕಲಾವಿದ ಜೈಲು ಸೇರುವ ಪರಿಸ್ಥಿತಿ ಬಂದಿದೆ. ಇವರು ಇವರ ರಾಜಕೀಯ ಬೇಳೆಯನ್ನು ಬೆಳೆಸಲಿಕ್ಕೋಸ್ಕರ ಅಧಿಕಾರಿಗಳನ್ನು ದುರುಪಯೋಗ ಪಡಿಸಿಕೊಂಡು, ಕಲಾವಿದರನ್ನು ದುರುಪಯೋಗ ಪಡಿಸಿಕೊಂಡು ಬೇರೆ ಬೇರೆ ನಾಟಕಗಳನ್ನು ಮಾಡಿದರು. ಸತ್ಯ ಏನು ಎಂಬುದು ಜಗತ್ತಿಗೆ ನಾವು ತಿಳಿಸಿದರೂ ಕೂಡ ಅವರು ಅವರದನ್ನೇ ಸಮರ್ಥನೆ ಮಾಡಿಕೊಂಡು ಅದನ್ನು ಸುಳ್ಳನ್ನು ಮತ್ತೆ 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 ಸತ್ಯವನ್ನಾಗಿಸುವ ಪ್ರಯತ್ನವನ್ನು ಮಾಡಿದರು. ಆದರೆ ದೇವರು ಸತ್ಯ ಏನು ಅಂತದನ್ನು ತೋರಿಸಿಕೊಟ್ಟಿದ್ದಾನೆ. ಇವತ್ತು ಕೃಷ್ಣನಾಯಕರವರು ತಪ್ಪು ಮಾಡಲಿಲ್ಲ ಅಂತಾದರೆ ದೂರದ ಕ್ಯಾಲಿಕಟ್ನಲ್ಲಿ ಹೋಗಿ ಅಡಗಿಸಿ ಕೂತ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ. ಅಲ್ಲಿ ಕ್ಯಾಲಿಕಟ್ನಲ್ಲಿ ಅವಕಾಶ ಇವರಿಗೆ ಅಡಗಿ ಕೂತ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟದ್ದು ಯಾರು ಹೇಳಿದರೆ ನಿರ್ಮಿತಿ ಕೇಂದ್ರದ ಅರುಣ್ ಕುಮಾರ್ ಅನ್ನುವಂಥ ಮಾಹಿತಿಯನ್ನು ಕೂಡ ಬಂದಿದೆ. ನನ್ನ ಮತ್ತೊಂದು ಮನವಿ ಏನು ಹೇಳಿದರೆ ಅರುಣ್ ಕುಮಾರನ್ನು ಬಂಧಿಸಬೇಕು. ಉಳಿದ ಮಾಹಿತಿ ಕೂಡ ಅರುಣ್ ಕುಮಾರಿಂದ ಬರ್ತದೆ. ಅದರಿಂದ ಕಾರ್ಕಳ ಶಾಸಕರ ಒಂದು ರಾಜಕೀಯ ಈ ಷಡ್ಯಂತ್ರಕ್ಕೆ ಇವರು ಬಲಿಯಾಗಿದ್ದಾರೆ ಅಷ್ಟೇ. ಅವರ ರಾಜಕೀಯ ಒಂದು ಹಿತಾಸಕ್ತಿಯನ್ನು ಕಾಪಾಡುವ ನಿಟ್ಟಿನಲ್ಲಿ ಏನೆಲ್ಲ ಡೊಂಬರಾಟಗಳನ್ನು ಮಾಡಿದರು ಪರಶುರಾಮ ತೀರ್ಪರಿಚರಣೆಯಲ್ಲಿ, ಇದು ಎಲ್ಲವೂ ಜಗತ್ತಿಗೆ ತಿಳಿದಿದೆ. ಅದರ ಫಲವಾಗಿ ಒಬ್ಬ ಕಲಾವಿದ ಇವತ್ತು ಜೈಲು ಸೇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮಗೆ ಪೊಲೀಸರ ತನಿಖೆಯಿಂದ ಇನ್ನಷ್ಟು ಸತ್ಯಗಳು ಹೊರಬರುವ ಎಲ್ಲ ನಿರೀಕ್ಷೆ ಇದೆ. ಮತ್ತು ಯಾರೆಲ್ಲ ಇದರಲ್ಲಿ ಪಾಲ್ಗೊಂಡಿದ್ದಾರೆ, ಯಾರೆಲ್ಲ ಶಾಸಕರನ್ನು ಸಮರ್ಥಿಸಿಕೊಂಡಿದ್ದಾರೆ, ಯಾರೆಲ್ಲ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ, ಯಾರೆಲ್ಲ ಸರ್ಕಾರದ ಹಣವನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ, ಆ ಎಲ್ಲ ಸತ್ಯಗಳು ಇನ್ನು ಹೊರಗೆ ಬರಬೇಕು. ಹಂತ ಹಂತವಾಗಿ ಒಬ್ಬೊಬ್ಬರೇ ಜೈಲು ಸೇರುವ ಪ್ರಕ್ರಿಯೆ ಮುಂದಿನ ದಿನಗಳಲ್ಲಿ ಆಗ್ತದೆ. ಆ ಪರಶುರಾಮನೇ ಅದನ್ನು ಮಾಡಿಕೊಡ್ತಾರೆ ಅನ್ನುವಂಥ ಬಲವಾದ ನಂಬಿಕೆ ನಮ್ಮದು.